ಬದುಕು ಬೆಳಕು ಸೇವಾ ಸಮಿತಿ, ಮಂಡ್ಯ ಅಮೃತ ಅಲಯನ್ಸ್ ಸಂಸ್ಥೆ, ಅಖಿಲ ಕರ್ನಾಟಕ ಸಿರಿಗನ್ನಡ ಪ್ರತಿಷ್ಠಾನ, ನಿವೃತ್ತ ಶಿಕ್ಷಕ ಕೆ. ಮಾಯಿಗಶೆಟ್ಟಿ ಸೇವಾ ಸಮಿತಿ, ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಘಟಕ-2 ಕೆರೆ ಅಂಗಳ, ಮಂಡ್ಯ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಭಾರತೀಯ ಸೈನಿಕರ ದಿನಾಚರಣೆ, ರೈತರ ದಿನಾಚರಣೆ ಹಾಗೂ ಸುಭಾಷ್ ಚಂದ್ರ ಬೋಸ್ ರವರ 128ನೇ ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಸೈನಿಕರಿಗೆ ಹಾಗೂ ರೈತರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಅಧ್ಯಕ್ಷತೆಯನ್ನು ಶ್ರೀಮತಿ ಮಂಜುಳಾ ಕೆ ರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಎಚ್.ಆರ್. ಅರವಿಂದ್, ಅಲೈ ಎಂ ಲೋಕೇಶ್, ಶ್ರೀಮತಿ ರೇಖಾ, ಉದಯ್ ಕುಮಾರ್, ಎಸಿ ಮಹೇಂದ್ರ, ಸುನೀತಾ, ರವಿಕುಮಾರ್, ಆನಂದ್, ಪ್ರಭುಸ್ವಾಮಿ, ಆಶಾ ಶ್ರೀನಿವಾಸ್ ಮೂರ್ತಿ, ಚಂದನ್ ಮತ್ತು ಹಲವಾರು ಉಪಸ್ಥಿತರಿದ್ದರು.
ಅಲಯನ್ಸ್ ಸಂಸ್ಥೆ ಮಂಡ್ಯ, ಅಖಿಲ ಕರ್ನಾಟಕ ಸಿರಿಗನ್ನಡ ವೇದಿಕೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇರತಕ್ಕಂಥ ಸೈನಿಕರ, ದಯಮಾಡಿ ಮಕ್ಕಳ ಒಂದೆರಡು ಐದೇ ನಿಮಿಷ, ಸೈನಿಕರ ಹಾಗೂ ರೈತರಿಗೆ ಅಭಿನಂದನಾ ಸಮಾರಂಭ. ದೇಶದ ಯಾವ್ದಾದ್ರು ಎರಡು ಬೆನ್ನೆಲುಬಿದ್ರೆ ಯಾವ್ದು ಹೇಳಿ? ರೈತ ಮತ್ತೆ ಯೋಧ. ಇವರಿಬ್ಬರಿಲ್ಲ ಅಂದ್ರೆ ದೇಶದ ಸ್ಥಿತಿ ಏನಾಗ್ತದೆ ಅಂತ ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ವೇದಿಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಕ್ಕಳು ಅಂದ್ರೆ ಹೆಚ್ಚು ಎಷ್ಟು ಇಷ್ಟಪಡ್ತಾರೆ ಅಂತ ರೇಖಾ ಮೇಡಮ್ ಅವ್ರನ್ನ ನಾನು ಹತ್ತಿರದಿಂದ ನನ್ನ ಬಿಲ್ಡಿಂಗ್ ಬಾಡಿಗೆ ವಿಚಾರಕ್ಕೆ ನನ್ನನ್ನು ಎಷ್ಟು ರಿಕ್ವೆಸ್ಟ್ ಮಾಡಿ ಕೇಳಿದ್ರು ಅಂದ್ರೆ, ತಮ್ಮ ಮನೆ ಮಕ್ಕಳಿಗೆ ಸಮಸ್ಯೆ ಆಗ್ತಾ ಇದೆ ಅನ್ನುವ ಒಂದು ರೀತಿಯಲ್ಲಿ ಅವರು ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸಿದ್ರು. ನೀವು ವಾರ್ಡನ್ ಅವ್ರಿಗೆ, ಗೋಪಿ ಮತ್ತೆ ಬಸವರಾಜ್ ಅವ್ರಿಗೆ ಯಾವ ರೀತಿ ಸ್ಪಂದನೆ ಮಾಡಿದ್ರೆ, ಆ ನಿಮ್ಮ ವಾರ್ಡನ್ ಮತ್ತೆ ನಿಮ್ಮ ಸ್ಟೂಡೆಂಟ್ಸ್ ಬಾಂಧವ್ಯ ಹೇಗಿದೆ ಅನ್ನೋದು ನನಗೆ ಅವತ್ತೇ ಬಹುಶಃ ನನಗೆ ಅರ್ಥ ಆಯ್ತು ರೇಖಾ ಮೇಡಮ್ ಅವ್ರು ನೋಡಿದಾಗ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಲೋಕೇಶ್ ಅವರೇ ಕಡೆ ಮತ್ತು ಮಾಧ್ಯಮ ಮಿತ್ರರೇ, ಬಹಳಷ್ಟು ಮಾತಾಡೋದಿಲ್ಲ ಸ್ನೇಹಿತರೆ, ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಹಂಚಲಿಕ್ಕೆ ಬಯಸ್ತೇನೆ. ಸುಭಾಷ್ ಚಂದ್ರ ಬೋಸ್ನ ಯಾಕೆ ಇವತ್ತಿಗೂ ನಾವು ನೆನೆಯಲೇಬೇಕು, ನೆನೆಯಬೇಕಾದಂತ ಅವರ ವ್ಯಕ್ತಿತ್ವ ಎಂಥದ್ದು ಅಂತಂದ್ರೆ, ಸುಭಾಷ್ ಚಂದ್ರ ಬೋಸು ಭಾರತೀಯ ಸೇನೆಯಲ್ಲಿ, ಬ್ರಿಟಿಷ್ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಿದಂಥ ಭಾರತದ ಯೋಧರನ್ನ ಒಗ್ಗೂಡಿಸುವಂತ ಕೆಲಸವನ್ನ ಅಂದಿನ ಕಾಲದಲ್ಲಿ 100 ವರ್ಷದ ಹಿಂದೆ, ಸಾರಿ ಕ್ಷಮೆ ಇರಲಿ, ಹೆಚ್ಚು ಕಮ್ಮಿ ಸರಿ ಸುಮಾರು 80-90 ವರ್ಷದ ಹಿಂದೆ ಮಾಡ್ತಾರೆ.
ಅದು ಬ್ಲೂಟೂತ್ ಆಫ್ ಮಾಡಿ ಸರ್, ಆ ಮೊಬೈಲ್.
ಅವತ್ತು ಯಾವ ಫೋನ್ ಇಲ್ಲ, ಯಾವ SMS ಇಲ್ಲ, ಸಂಪರ್ಕ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಹುಡುಕಿ ಹುಡುಕಿ ಭಾರತದ ಯೋಧರನ್ನ ಒಟ್ಟುಗೂಡಿಸೋದಿದೆಯಲ್ಲ, ಅದು ಮಹಾನ್ ಸಾಧನೆ. ಅದನ್ನ ಮಾಡಿದಂಥ ಮಹಾನ್ ಪುರುಷ ಸುಭಾಷ್ ಚಂದ್ರ ಬೋಸ್. ಪಾಪ ಅವ್ರ ಸಾವು ಇವತ್ತಿಗೂ ನಿಗೂಢ. ಅವ್ರು ಹೆಂಗ್ ಸತ್ರು, ಹೆಂಗೆ ಅವ್ರ ಅಂತ್ಯ ಆಯ್ತು, ಎಲ್ಲಿ ಬದುಕಿದ್ರು, ಎಲ್ಲಿ ಕೊನೆಯ ಉಸಿರು ಎಲ್ಲಿ ಎಳೆದ್ರು, ಇನ್ನೂ ನಿಗೂಢ. ಬಹುಶಃ ಸುಭಾಷ್ ಚಂದ್ರ ಬೋಸ್ ನಮಗೆ ಸಿಗ್ಲಿಲ್ಲ ಅಂದಿದ್ರೆ ನನ್ನ ದೇಶಕ್ಕೆ ಇನ್ನೂ ಒಂದು 20 ವರ್ಷ ಸ್ವತಂತ್ರ ಲೇಟ್ ಆಗ್ತಿತ್ತು ಅಂದ್ರೆ ತಪ್ಪಾಗಲಿಲ್ಲ. ಅಂತ ಮಹಾನ್ ಕಾರ್ಯನ ಸುಭಾಷ್ ಚಂದ್ರ ಬೋಸ್ ಅವತ್ತು ಅಲ್ಲಿ ಮಾಡಿದ್ರು. ಸುಭಾಷ್ ಚಂದ್ರ ಬೋಸ್ ಅಂದ ತಕ್ಷಣ ನಾವು ಯೋಧರನ್ನ ಯಾಕೆ ನೆನಿಬೇಕು ಅಂದ್ರೆ, ಯೋಧರು ಈ ದೇಶದ ಸಂಪತ್ತು. ಒಬ್ಬ ಚಿತ್ರನಟ ಸತ್ರೆ, ಒಬ್ಬ ಚಿತ್ರನಟಿಗೆ ಏನಾದ್ರೂ ಆದ್ರೆ ಇಡೀ ಹಗಲು ರಾತ್ರಿ ಪರಿತಪಿಸ್ತೀವಿ ನಾವು. ಇವತ್ತು ಸಮಾಜ ಪರಿತಪಿಸುತ್ತೆ. ಒಬ್ಬ ಯೋಧ ಸತ್ರೆ ಯಾರು ಪರಿತಪಿಸಲ್ಲ. ಯೋಧ ರಿಯಲ್ ಹೀರೋ, ಚಿತ್ರನಟ ರೀಲ್ ಹೀರೋ ಮಾತ್ರ. ದಯವಿಟ್ಟು ಇದನ್ನ ಅರ್ಥೈಸ್ಕೊಬೇಕಾಗಿದ್ದು ಇವತ್ತಿನ ಯುವ ಪೀಳಿಗೆ ಹೊಣೆಗಾರಿಕೆ. ನಿಜ ಅಲ್ವಾ? ಅವನು ಯೋಧ ಆದವನು ವಿರುದ್ಧ, ನಮ್ಮ ದೇಶದ ವಿರುದ್ಧ ಯಾವ ದೇಶ ಇರುತ್ತೆ ಅವನಿಗೆ ಎದೆ ಕೊಡ್ಕೊಂಡು ನಿಂತಿರ್ತಾನೆ. ಅಂತ ಯೋಧನ ನಾವು ಮೊದಲು ನೆನಿಬೇಕಾ? ಚಿತ್ರನಟನ ಚಿತ್ರದಿಂದ ಮೇಲೆದ್ದು ಬಂದು ಅವನು ನಟನೆಯ ಮೂಲಕ ತನ್ನ ಬದುಕನ್ನ, ತನ್ನ ಅಸ್ತಿತ್ವನ ಕಂಡುಕೊಳ್ಳುವನ್ನ ನಾವು ಮೊದಲು ನೆನಿಬೇಕಾ? ನಿರ್ಧಾರ ಮಾಡಬೇಕಾಗಿರೋದು ನಿಮ್ಮ ಹೊಣೆಗಾರಿಕೆ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಏಳು ಎದ್ದೇಳು ಗುರಿ ಮುಟ್ಟುವ ತನಕ ನಿಲ್ಲದಿರು. ವಿವೇಕಾನಂದರು ಕೂಡ ಇದೇ ತಿಂಗಳು ಹುಟ್ಟಿದ್ದು. ಎಲ್ಲ ಆದರ್ಶ ವ್ಯಕ್ತಿಗಳ ನಾವೇನು ಕಾರ್ಯಕ್ರಮಗಳು ಮಾಡ್ತೀವಿ ಅಂದ್ರೆ ಅವರ ಆದರ್ಶ ಗುಣಗಳನ್ನ ನೀವು ಅಳವಡಿಸುವಂಥದ್ದಾಗ್ಲಿ. ದೇವರಾಜ ಅರಸು ಅವರು ತಗೊಳ್ಳಿ, ಇಲ್ಲಿ ಕೂತಿರೋರು ಎಷ್ಟು ಜನರಲ್ಲಿ ದೇವರಾಜ ಅರಸು ಅಂತ ರಾಜಕಾರಣಿಗಳಾಗ್ತೀರ? ಈ ಚಿಂತನೆ ನಿಮ್ಮಲ್ಲಿ ಬರಬೇಕು. ನಾನು ಹೆಂಗೆ ಸುಭಾಷ್ ಚಂದ್ರ ಬೋಸ್ ರೀತಿ, ನಾನು ಹೆಂಗೆ ಒಬ್ಬ ದೇಶದ ಮಹಾನ್ ಯೋಧ. ಯಾಕಂದ್ರೆ ಪೊಲೀಸ್ ಇಲಾಖೆನೂ ಬಹಳ ಕೇವಲವಾಗಿ ನೋಡುವಂತ ದುಸ್ಥಿತಿ ನಾವಿದ್ದೀವಿ ಇವತ್ತು. ಪೊಲೀಸರು ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇರ್ತಾರೆ. ನಮ್ಮ ಪಾಡಿಗೆ ನಾವು ಹೆಲ್ಮೆಟ್ ಹಾಕೊಂಡು, ನಮ್ಮ ಪಾಡಿಗೆ ನಾವು DL ಇಟ್ಕೊಂಡು ನಾವು ಸರಿ ಸ್ಪೀಡಲ್ಲಿ ಗಾಡಿ ಓಡಿಸಿದ್ರೆ ಪೊಲೀಸರು ಕಣ್ಣಾಕಿ ಬೀಳ್ತಾರೆ. ಪೊಲೀಸ್ ಆಗಲಿ ಯೋಧ ಆಗಲಿ ದೇಶದ ಪರವಾಗಿ ಕೆಲಸ ಮಾಡ್ತಾರೆ ಹೊರತು ದೇಶದ ವಿರುದ್ಧ ಅಲ್ಲ. ಸೊ ಅವ್ರ ಬಗ್ಗೆ ನಮ್ಗೆ ಗೌರವ ಭಾವನೆ ಇರಬೇಕು. ನಿಮ್ಮ ಕಾರ್ಯವೈಖರಿ ಹೇಗಿರ್ಬೇಕು ಅಂದ್ರೆ, ನಿಮ್ಮ ತಂದೆ ತಾಯಿ ಏನ್ ಹೆಸರಿರುತ್ತೆ ಅದ್ರ ಮೂಲಕ ನಿಮ್ಮನ್ನ ಗುರುತಿಸ್ ಮಾಡ್ತಾರೆ. ನೀವು ಯಾವ ತರ ಮೇಲೆದ್ದು ಬರಬೇಕು ಅಂತಂದ್ರೆ, ನಿಮ್ಮ ಹೆಸರು ಹೇಳಿದ ತಕ್ಷಣ ಓ ನೀವು ಇಂಥವ್ರ ಮಗನ ಅಂತ ಗುರುತು ಮಾಡುವಂಥದ್ದಲ್ಲ. ನೀವು ಎಕ್ಸಾಂಪಲ್ ವಿವೇಕಾನಂದರ ತಗೊಳ್ಳ, ಓ ವಿವೇಕಾನಂದರ ತಂದೆ ತಾಯಿ ನೀವು, ಸುಭಾಷ್ ಚಂದ್ರ ಬೋಸ್ ತಂದೆ ತಾಯಿ ನೀವು, ಆ ಮಟ್ಟಕ್ಕೆ ನಿಮ್ಮ ಇವತ್ತು ಏನು ನೀವು ಒಂದು ರೈಟ್ ಏಜ್ ಅಲ್ಲಿ ಇದ್ದೀರಾ, ನೀವು ಏನ್ ಬೇಕಾದ್ರೂ ಸಾಧಿಸ್ಬೋದು. ಒಬ್ರು ಡಾಕ್ಟರ್ ಆಗ್ಬೋದು, ಒಬ್ರು ಇಂಜಿನಿಯರ್ ಆಗ್ಬೋದು, ಪೊಲೀಸ್ ಆಫೀಸರ್ ಆಗ್ಬೋದು, SP ಆಗ್ಬೋದು, DC ಆಗ್ಬೋದು, ಎಲ್ಲವನ್ನು ಸಾಧಿಸುವಂತ ತಾಕತ್ತು ನಿಮ್ಮಲ್ಲಿದೆ. ಅವಾಗಲೇ ಹೇಳ್ದಂಗೆ ವಿವೇಕಾನಂದರ ನಾಣ್ಣುಡಿ ಏನಿದೆ, ಆ ಒಂದು ಪರಿಕಲ್ಪನೆಯ ನಿಮ್ಮೊಳಗೆ ರೂಢಿಸ್ಕೊಂಡಾಗ ಮಾತ್ರ ನೀವು ಅದ್ವಿತೀಯದನ್ನ ಸಾಧಿಸಲಿಕ್ಕೆ ಸಾಧ್ಯ. ನಿಮ್ಮ ಗುರುತಿಂದ ನಿಮ್ಮ ತಂದೆ ತಾಯಿ ಗುರುತಿಸುವಂತದ್ದಾದ್ರೆ ನಿಮ್ಮ ತಂದೆ ತಾಯಿಗೂ ಒಂದು ಕೀರ್ತಿ ಬರುತ್ತೆ, ನಿಮ್ಮ ವಾರ್ಡನ್ಗೆ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೂ ಕೀರ್ತಿ ಬರುತ್ತೆ, ನೀವು ಓದಿದಂತ ಶಾಲೆಗೆ ಅವ್ರಿಗೂ ಕೀರ್ತಿ ಬರುತ್ತೆ, ಇಡೀ ಜಿಲ್ಲೆ ಕೀರ್ತಿ ಬರುತ್ತೆ, ರಾಜ್ಯ ಕೀರ್ತಿ ಬರುತ್ತೆ. ಇವತ್ತೇನು ನಮ್ಮ ಕರ್ನಾಟಕದ ಹೆಣ್ಮಗು ಇವತ್ತು ಖೋಖೋನಲ್ಲಿ ವೈರಲ್ ಆಗ್ತಿದೆ ಫೋಟೋ, ಹೆಂಗೋ ಇದು ಸಾಧ್ಯ? ಆ ಹುಡುಗಿಯ ಪ್ರಯತ್ನ. ರಾಜ್ಯ ಮಟ್ಟಕ್ಕೆ ಹೋದ್ಲು, ರಾಷ್ಟ್ರ ಮಟ್ಟಕ್ಕೆ ಹೋದ್ಲು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವವನ್ನ, ಕರ್ನಾಟಕದ ಗೌರವವನ್ನು ಹೆಚ್ಚಿದ್ಲು. ಈ ರೀತಿ ನಮ್ಮ ಪ್ರಯತ್ನ ಇದ್ದಾಗ ಮಾತ್ರ ನಾವು ಏನ್ ಬೇಕಾದ್ರೂ ಸಾಧನೆಗೆ ಸಾಧ್ಯ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳಕ್ ಬಯಸ್ತೀನಿ. ಧನ್ಯವಾದ.
ಹಾಗೂ ಅಮೃತ ಅಲಯನ್ಸ್ ಸಂಸ್ಥೆ ಮಂಡ್ಯ, ಅಖಿಲ ಕರ್ನಾಟಕ ಸಿರಿಗನ್ನಡ ಪ್ರತಿಷ್ಠಾನ, ನಿವೃತ್ತ ಶಿಕ್ಷಕ ಕೆ. ಮಾಯಗಶೆಟ್ಟಿ ಸೇವಾ ಸಮಿತಿ ಹಾಗೂ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಘಟಕ-2 ಕೆರೆಯಂಗಳ ಮಂಡ್ಯ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಬಹಳ ಮಹತ್ವದ ಭಾರತೀಯ ಸೈನಿಕರ ದಿನಾಚರಣೆ, ರೈತರ ದಿನಾಚರಣೆ ಹಾಗೂ ಸುಭಾಷ್ ಚಂದ್ರ ಬೋಸ್ ಅವರ 128ನೇ ಜಯಂತಿ ಅಂಗವಾಗಿ ಸೈನಿಕರಿಗೆ ಹಾಗೂ ರೈತರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ಬಹಳ ಖುಷಿ ಪಡ್ತಕ್ಕಂಥ ವಿಚಾರ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ದೇಶದೆಲ್ಲೆಡೆ ಹಲವಾರು ಕಾರ್ಯಕ್ರಮಗಳು ನಡೀತವೆ. ಆದರೆ ನಮ್ಮನ್ನ, ನಮ್ಮ ಜನರನ್ನ, ಈ ವಿದ್ಯಾರ್ಥಿಗಳನ್ನ, ಯುವಕರನ್ನ ಬಡಿದೆಬ್ಬಿಸ್ತಕ್ಕಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಡೆದಾಗ ಮಾತ್ರ ದೇಶ ಅಭಿವೃದ್ಧಿ ಸಾಗೋದ್ರಲ್ಲಿ ಅನುಮಾನವಿಲ್ಲ ಅಂತ ಭಾವಿಸ್ತೇನೆ. ಬಂಧುಗಳೇ, ಈ ದಿನದ ಕಾರ್ಯಕ್ರಮದ ಉದ್ಘಾಟನೆ ನಿರ್ವಹಿಸಿದಂತಹ ಅಧ್ಯಕ್ಷರು, ಬದುಕು ಬೆಳಕು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರಾದಂತಹ ಶ್ರೀಯುತ ಎಚ್.ಆರ್. ಅರವಿಂದ್ ಅವರೇ ಹಾಗೂ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನದ ಅಂಗವಾಗಿ ಇವತ್ತು ವಿಶ್ವದಾದ್ಯಂತ ಹಾಗೂ ದೇಶದಾದ್ಯಂತ ಹಲವಾರು ಅವರನ್ನು ಸ್ಮರಿಸ್ತಕ್ಕಂಥ, ಈ ದೇಶದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಅವರು ವಹಿಸಿದಂತಹ ಪ್ರಮುಖ ಮಹತ್ವದ ಪಾತ್ರವನ್ನ ನೆನಪು ಮಾಡ್ತಕ್ಕಂಥ ಕೆಲಸ ಎಲ್ಲ ನಡೀತಾ ಇದೆ. ಇವತ್ತು ಆಲ್ರೆಡಿ ಇವತ್ತು 24 ಗಂಟೆಗಳ ರಕ್ತದಾನ ಶಿಬಿರ ನಡೀತಾ ಇದೆ, ನಿಮಗೆಲ್ಲ ಗೊತ್ತೇ ಇದೆ. ಏನು ಅವರ ಜೀವಿತಾವಧಿಯಲ್ಲಿ ಅವರ ಕ್ರಾಂತಿಕಾರಿ ನಿಲುವುಗಳು ಈ ದೇಶದನ್ನ ಅತ್ಯುತ್ತಮ ರೀತಿಯಲ್ಲಿ ಮುನ್ನಡೆಸಬೇಕು. ಅದಕ್ಕಾಗಿ ಅವರು ಅಳವಡಿಸ್ಕೊಂಡಂತ ತತ್ವ ಸಿದ್ಧಾಂತಗಳನ್ನ ಅಂದು ಏನು ಸ್ವಾತಂತ್ರ್ಯ ಚಳುವಳಿ ನೇತಾರರುಗಳು ಟೀಕೆಯನ್ನು ಮಾಡಿದ್ರು, ಗಾಂಧೀಜಿಯವರು ಸಹಿತ. ಯಾಕೆಂದ್ರೆ ಅಂತ ನಿಲುವುಗಳಿತ್ತು. ಅವರೆಲ್ಲ ಕ್ರಾಂತಿಕಾರಿ ನಿಲುವಾದ್ರೆ ಅವರೆಲ್ಲ ಮಂದಗಾಮಿಗಳಾಗಿದ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವರ ಸಾವು ಅನಿರೀಕ್ಷಿತವಾಗುತ್ತೆ, ಆಕಸ್ಮಿಕವಾಗುತ್ತೆ, ಅದಿನ್ನೂ ಗೌಪ್ಯವಾಗಿದೆ. ಆದ್ರೆ ಆಗೋ ಈಗೋ ಬಡಿದಾಡಿ ಕೊನೆಗೂ ಸ್ವಾತಂತ್ರ್ಯ ಪಡೆದರು. ಆದ್ರೆ ಇದೇ ನಿಲುವುಗಳನ್ನ ಮೊದಲಿಂದಲೂ ಅಳವಡಿಸ್ಕೊಂಡಿದ್ರೆ ಇನ್ನೊಂದು 20-30 ವರ್ಷ ಹಿಂದೆನೆ ನಮ್ಮ ಸ್ವಾತಂತ್ರ್ಯ ಸಿಕ್ಕಿದ್ರೆ ದೇಶ ಇನ್ನೆಷ್ಟು ಮುನ್ನಡೆ ಕಾರಣ ಆಗ್ತಿತ್ತು. ಇವತ್ತು ಸಹ ನಮ್ಮ ದೇಶವನ್ನ ಮುಂದುವರಿದ ದೇಶ ಅಂತ ಹೇಳ್ತಾ ಇಲ್ಲ, ಮುಂದುವರಿಯುತ್ತಿರುವ ದೇಶ, ಅಭಿವೃದ್ಧಿ ಹೊಂದುತ್ತಿರುವ ದೇಶ ಅಂತ ಹೇಳ್ತಾ ಇದೆ ಹೊರತು ಅಭಿವೃದ್ಧಿ ಹೊಂದಿದ ದೇಶ ಆಗ್ತಾ ಇಲ್ಲ. ಹಾಗಾಗಿ ಇಂದಿನ ಮಕ್ಕಳೇ ಹೇಳ್ತಿರೋ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳಿ, ಇವತ್ತು ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳಾಗಿದ್ದೀರಿ. ನಿಮ್ಗೆಲ್ಲ ಏನು ಎಲ್ಲವೂ ಗೊತ್ತಿದೆ, ಈ ದೇಶವನ್ನ ಹೇಗ್ ಕಟ್ಟಬೇಕು, ಒಳ್ಳೆತನನೂ ಗೊತ್ತಿದೆ, ನಿಮ್ ಕೆಟ್ಟತನನೂ ಗೊತ್ತಿದೆ ಹಲವಾರು ಸುದ್ದಿಗಳು ನೋಡಿದಾಗ. ಆದ್ರೆ ಒಳ್ಳೆಯದನ್ನ ಅಳವಡಿಸ್ಕೊಳ್ಳೋ ಮುಖಾಂತರ ನೀವು ಒಬ್ಬ ಸಭ್ಯ ನಾಗರಿಕರಾಗಿ ಈ ದೇಶವನ್ನ ಮುನ್ನಡೆಸುವ ರೀತಿಯಲ್ಲಿ ನೀವೆಲ್ಲ ತಮ್ಮ ಬದುಕನ್ನ ಕಟ್ಕೊಳ್ಬೇಕು ಅಂತ ಶುಭ ಹಾರೈಸ್ತಾ, ಇಲ್ಲಿ ಇನ್ನೆರಡು ದಿನಾಚರಣೆಗಳಿದೆ. ಭಾರತೀಯ ಸೈನಿಕರ ದಿನಾಚರಣೆ, ನಮ್ಮ ಜನರಲ್ ಫೀಲ್ಡ್ ಕೆ.ಎಂ. ಕಾರ್ಯಪ್ಪರವರು ನಮ್ಮ ಭಾರತೀಯ ಸೇನೆಯ ಅಧಿಕಾರವನ್ನು ವಹಿಸ್ಕೊಂಡಂತ ದಿನ ಬ್ರಿಟಿಷರಿಂದ ಜನವರಿ 15, 1949ರಲ್ಲಿ. ಈ ದಿನ ಆ ದಿನನೂ ಸಹ ಒಂದ್ ಸ್ವಲ್ಪ ತಡವಾಗಿ ಮಾಡ್ತಾ ಇದ್ದಾರೆ. ಆ ದಿನ ಎಲ್ಲಾ ಕಡೆಯೂ ಸಹ ಸೈನಿಕರುಗಳು ಏನೆಲ್ಲ ನಮ್ಮ ದೇಶವನ್ನ ನಾವೆಲ್ಲ ನೆಮ್ಮದಿಲಿದ್ದೀವಿ ಅಂದ್ರೆ ಅವರಲ್ಲಿ ತಮ್ಮ ಹಗಲು ರಾತ್ರಿ ಅವ್ರು ಎಷ್ಟು ಕಷ್ಟಪಡ್ತಾರೆ. ನನ್ನ ಸ್ನೇಹಿತರುಗಳೆಲ್ಲ ಕೇಳ್ತಾ ಇರ್ತೀನಿ, ಅವ್ರು ಮಿಲಿಟರಿ ಬರ್ತಾರಲ್ಲ ಅವರು ರಜೆಗೆ, ಆಗ ಅವ್ರು ಹೇಳೋದು ನೋಡ್ಬಿಟ್ರೆ ನಾವು ಮಿಲಿಟರಿಗೆ ಹೋಗಲ್ಲ ಬಿಡಿ, ಅಷ್ಟು ನಾವು ನೆಮ್ಮದಿಲಿದ್ದೀವಿ. ಅವ್ರು ಅಷ್ಟು ಕಷ್ಟಪಡ್ತಾ ಇದ್ದಾರೆ, ತಮ್ಮ ಜೀವವನ್ನೇ ಪಣಕ್ಕಿಟ್ಟು ನಮ್ಮೆಲ್ಲ ಕಾಪಾಡ್ತಾ ಇದ್ದಾರೆ. ಅವರೆಲ್ಲ ಸ್ಮರಿಸ್ತಕ್ಕಂಥ ಮತ್ತೆ ಈ ದಿನ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ ಮಾಜಿ ಯೋಧರಿಗೆ, ಅವ್ರಿಗೆ ಧನ್ಯವಾದ ಸಲ್ಲಿಸ್ತಾ, ಮತ್ತೆ ರೈತ, ನಮ್ಮ ಭಾರತ ದೇಶದ 5ನೇ ಪ್ರಧಾನಮಂತ್ರಿಗಳಾಗಿರಂತ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನ ಪ್ರತಿ ವರ್ಷ ಡಿಸೆಂಬರ್ 23ನೇ ತಾರೀಕು ರಾಷ್ಟ್ರೀಯ ರೈತರ ದಿನವನ್ನಾಗಿ ಆಚರಣೆ ಮಾಡಲಾಗ್ತದೆ. ಆ ದಿನ ಎರಡು ನಿಲುವುಗಳನ್ನ ಪ್ರಕಟಿಸ್ತಾರೆ ಪ್ರತಿ ವರ್ಷ ನಮ್ಮ ನಾಡ್ತಕ್ಕಂಥ ಸರ್ಕಾರಗಳು. ಒಂದು, ರೈತರ ಒಂದು ಆಹಾರವನ್ನ ತಯಾರು ಮಾಡತಕ್ಕಂಥ ರೈತರ ಬಗ್ಗೆ ನಿಲುವುಗಳನ್ನ ಹೊಂದಬೇಕು ಯಾವುದೇ ಸರ್ಕಾರಗಳು ಬಂದರು. ಎರಡನೇದು, ಆ ದೇಶದ ನಾಗರಿಕರಿಗೆ, ಜನರಿಗೆ ಆಹಾರ ಭದ್ರತೆಯನ್ನು ಒದಗಿಸಬೇಕು ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ರೈತ ನಮ್ಮ ಮತ್ತೆ ಯೋಧ ಇಬ್ಬರೂ ಸಹ ನಮ್ಮೆರಡು ಕಣ್ಣುಗಳಿದ್ದಾಗೆ ಅವರಿಗೆ ನಾವು ಬೆಂಬಲವನ್ನ ಕೊಡ್ತಕ್ಕಂಥದ್ದು. ಇವತ್ತು ನೋಡ್ತಾ ಇರ್ಬೋದು ನೀವು, ನಾವು ಬೇರೆ ಕಡೆ ಎಲ್ಲ ಅವ್ರು ಏನ್ ಫಿಕ್ಸ್ ಮಾಡ್ತಾರೆ ಇಟ್ಕೊಟ್ಬಿಡ್ತೀವಿ. ಯಾರು ತರಕಾರಿ ಮಾಡ್ತಾ ಇರ್ತಾರೆ ಅವ್ರು ಯಾರು ಕಡೆ ಇಲ್ಲ ಕಮ್ಮಿ ಮಾಡ್ಕೋ ಅರ್ಧಕ್ಕರ್ಧ ಕೇಳ್ತಕ್ಕಂಥ ಮಾಡ್ತೀವಿ.
ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ. ಅವೆಲ್ಲ ನಮ್ಮ ತಂದೆ ತಾಯಿಗಳು, ನಿಮ್ಮ ತಂದೆ ತಾಯಿಗಳೆಲ್ಲ ಸಾಕಷ್ಟು ಜನ ರೈತರೇ ಆಗಿದ್ದಾರೆ. ಹಾಗಾಗಿ ರೈತರನ್ನ ಸ್ಮರಿಸ್ತಕ್ಕಂಥ ಕೆಲಸವನ್ನು ಸಹ ಈ ದಿನ ಈ ನಾಲ್ಕು ಸಂಸ್ಥೆಗಳು ಮಾಡ್ತಾ ಇದೆ. ಆ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳಿಗೂ ಧನ್ಯವಾದ ಸಲ್ಲಿಸ್ತಾ, ತಾವುಗಳು ಎಲ್ಲ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಈಗೆಲ್ಲ ಸ್ವತಂತ್ರರಾಗ್ತೀರಿ. ನೀವೆಲ್ಲ ವಿದ್ಯಾಭ್ಯಾಸವನ್ನು ಪಡೆದು ಈಗೆಲ್ಲ ನಿಮ್ಮ ತಂದೆ ತಾಯಿಯವರ ಆರೈಕೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ.
ನನ್ನ ಹೆಸರು ಉದಯ್ ಕುಮಾರ್ ಅಂತೇಳಿ. ನಾನು 28 ವರ್ಷ ಭಾರತೀಯ ಸೇನೆಯಲ್ಲಿ ಸರ್ವಿಸ್ ಮಾಡಿದ್ದೀನಿ. ಇವತ್ತಿನ ದಿನ ಒಂದು ಐದು ಸಂಸ್ಥೆಗಳು, ನಾನು ನೋಡಿ ಓದಿ ಹೇಳುವುದಿಲ್ಲ, ಐದು ಸಂಸ್ಥೆಗಳು ಒಟ್ಟಾಗಿ ಸೇರಿ ಒಂದು ಸೈನಿಕರ ದಿನಾಚರಣೆ, ಒಂದು ರೈತರ ದಿನಾಚರಣೆ ಹಾಗೂ ಜೊತೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ದಿನಾಚರಣೆಯನ್ನು ಇಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ಮಾಜಿ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಒಂದು ಘೋಷವಾಕ್ಯ ಹೇಳಿದರು. ಯಾರಿಗಾದ್ರೂ ನೆನಪಿದ್ಯಾ? ಜೈ ಜವಾನ್, ಜೈ ಕಿಸಾನ್. ಎಷ್ಟು ಒಂದು ಮುಖ್ಯವಾದಂತಹ ಘೋಷವಾಕ್ಯ ಅಂತ ಹೇಳಿದರೆ ಅದು ಇವತ್ತಿಗೂ ಖುಷಿ ಆಗ್ತದೆ. ಅದನ್ನು ಅಳವಡಿಸ್ಕೊಳ್ಬೇಕು. ಜೈ ಜವಾನ್ ಓಕೆ, ಜೈ ಕಿಸಾನ್. ಸರ್ ಹೇಳಿದ ಹಾಗೆ ಮಾಜಿ ಪ್ರಧಾನಿ ಚರಣ್ ಸಿಂಗ್ ರವರ ಹುಟ್ಟಿದ ಹಬ್ಬದ ದಿನ ಅದನ್ನ ಆಚರಣೆ ಮಾಡ್ತೀವಿ. ನಿಜವಾಗ್ಲೂ ರೈತರಿಗೆ ಅವರು ಬೆಳೆದಂಥ ಬೆಳೆಗಳಿಗೆ, ನನಗೆ ಅಷ್ಟು ಗೊತ್ತಿಲ್ಲ, ಆದರೂ ನೋಡುವಂತಹ ಇದರಲ್ಲಿ ನಾವು ಚಿನ್ನ ತಗೊಳ್ಳೋದಿರ್ಬೋದು, ಏನೇ ಆದರೂ ನಾವು ಚೌಕಾಸಿ ಮಾಡ್ತಾರೆ. ಆದರೆ ಎರಡು ಜಾಗದಲ್ಲಿ ಮಾತ್ರ ಚೌಕಾಸಿ ಮಾಡಲ್ಲ. ಹೇಳ್ತೀರಾ ಯಾರಾದರೂ? ಒಂದು ಮೆಡಿಕಲ್ ಅಂಗಡಿ ಚೌಕಾಸಿ ಮಾಡಲ್ಲ, ಎರಡನೇದು ವೈನ್ ಶಾಪ್ ಚೌಕಾಸಿ ಮಾಡಲ್ಲ. ದಯವಿಟ್ಟು ಇದು ತಮಾಷೆಗಲ್ಲ, ನಗೋದಲ್ಲ. ಪಾಪ ಒಂದಮ್ಮ ತರಕಾರಿ ತಗೊಂಡು ಬೆಳೀತಾ ಇದ್ರೆ ಅಯ್ಯಮ್ಮನ ಹತ್ರ 10 ರೂಪಾಯಿಗೆ 5 ರೂಪಾಯಿ ಕೇಳ್ತಾರೆ. ಇದು ರೈತರಿಗೆ ಎಷ್ಟು ತೊಂದರೆ ಆಗ್ತದೆ ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಈಗ ಜೈ ಜವಾನ್ ಅಂತೇಳಿ, ಹೌದು, ಜೈ ಜವಾನ್ ಜೈ ಕಿಸಾನ್. ಒಂದು ದೇಶದ ಒಂದು ಆಹಾರ, ಒಂದು ದೇಶದ ಕಾಪಾಡುವಿಕೆ, ಎರಡು ಇಂಪಾರ್ಟೆಂಟ್ ಆಗ್ತದೆ. ಇವತ್ತು ಯುವ ವಿದ್ಯಾರ್ಥಿಗಳನ್ನ ನೋಡ್ತಾ ಇದ್ರೆ ಬಹುಶಃ ಈ ಕಾರ್ಯಕ್ರಮ ನಿನ್ನೆ ಆಗಿದ್ರೆ ಇವತ್ತು ಆಗ್ತಾ ಇರುವಂತ ಸುಭಾಷ್ ಚಂದ್ರ ಬೋಸ್ ಜಯಂತಿಯವರ ನಿರಂತರ 24 ಗಂಟೆಗಳ ರಕ್ತದಾನ ಶಿಬಿರ ನಡೀತಾ ಇದೆ. ನಾನು ಅಲ್ಲಿಂದಲೇ ಬಂದಿದ್ದು, ನಿನ್ನೆಯಿಂದ ಅಲ್ಲೇ ಇದ್ದೆ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಆದರೂ ಸಂತೋಷ, ಈ ಸರ್ತಿ ಅಲ್ಲ, ಮೊದಲನೇ ಸರ್ತಿ ರಕ್ತದಾನ ಮಾಡುವಂಥದ್ದು. ಅವರು ಸುಭಾಷ್ ಚಂದ್ರ ಬೋಸ್ ಅವರು ಒಂದು ಮಾತು ಹೇಳ್ತಿದ್ರು, ಒಂದು ತೊಟ್ಟು ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡ್ತೀನಿ ಅಂತ. ಆ ಉದ್ದೇಶದಿಂದ ನಮ್ಮ ಸೇವಾಧಾರಿ ಸಂಘ ಸುಭಾಷ್ ಚಂದ್ರ ಬೋಸ್ ರವರ ಜನ್ಮದಿನದಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸುತ್ತೆ. ಬಟ್ ನಾವು ಸ್ವತಂತ್ರ ಕೊಡೋಕ್ಕಾಗಲ್ಲ, ಒಬ್ಬರಿಗೆ ಜೀವದಾನ ಮಾಡೋಕ್ಕಾಗತ್ತೆ. ಅದಕ್ಕೋಸ್ಕರ ನಿಮ್ಮ ಒಂದು ಇದನ್ನ ಯಾವಾಗಲಾದ್ರೂ ಮುಂದೆ ಒಂದು ಸಂದರ್ಭಗಳು ಸಿಕ್ಕಿದ್ರೆ ರಕ್ತದಾನ ಮಾಡುವಂತ ಇದರಲ್ಲಿ ಆ ಮಹಾನ್ ಯೋಧನಿಗೆ ಒಂದು ಹಾಗೆ ಈಗ ಇರುವಂತ ಯೋಧನಿಗೆ ಗೌರವ ಕೊಟ್ಟಂತ ಆಗ್ತದೆ ಅಂತ ಹೇಳ್ತಾ, ಒಂದು ಜೀವ ಉಳಿಸಿದಂತ ಆಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಪ್ರೇರಣೆ, ಇನ್ಸ್ಪಿರೇಷನ್ ಹೇಗೆ ತಗೊಳ್ತೀರಾ, ಯಾರನ್ನು ತಗೊಳ್ತೀರಾ? ನಮ್ಮ ಅರವಿಂದ್ ಸರ್ ಹೇಳಿದ್ರು, ರಿಯಲ್ ಹೀರೋ, ರಿಯಲ್ ಹೀರೋ. ಇವಾಗೆಲ್ಲ ಫ್ಯಾನ್ಸ್ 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 ಅಂತೇಳಿ ರೀಲ್ ಹೀರೋನೇ ಇಷ್ಟಪಡ್ತೀರಾ ಬಹುಶಃ. ಏನು ಇನ್ಸ್ಪಿರೇಷನ್ ಇಲ್ಲ, ಏನು ಸಾಧನೆಗಳು ಇಲ್ಲ. ಈ ತರ ಮಹಾನ್ ಚೇತನರನ್ನ ನೀವು ಸ್ವಲ್ಪ 100ಕ್ಕೆ 10 ಭಾಗ ನೀವು ಅವರ ಒಂದು ಆದರ್ಶಗಳನ್ನ ನಿಮ್ಮಲ್ಲಿ ಅಳವಡಿಸಿಕೊಂಡ್ರೆ ದೇಶ ಎಷ್ಟೋ ಮುಂದುವರಿಬೋದು ಅಂತ ಹೇಳ್ತಾ, ನೀವೆಲ್ಲ ಅಳವಡಿಸ್ಕೊಳ್ಳಿ, ತುಂಬಾ ಖುಷಿಯಾಗುತ್ತೆ. ದೇಶ ಎಲ್ಲಿಯೋ ಬೆಳೆಯುತ್ತೆ, ಹೇಗೋ ಆಗುತ್ತೆ. ಈ ದಿನ ನೋಡ್ತಾ ಇರ್ಬೇಕಾದ್ರೆ ಹೇಗೆ ಹಂತ ಹಂತವಾಗಿ ಮೇಲೆ ಹೋಗ್ತಾ ಇದೆ, ಹಾಗೆ ಇನ್ನೂ ಕೊಂಡೊಯ್ಯೋದಕ್ಕೆ ನಿಮ್ಮ ಪ್ರಯತ್ನಗಳನ್ನು, ನಿಮ್ಮ ಇದನ್ನ ಕೊಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನನ್ನ ಇಲ್ಲಿ ಕರೆಸಿ.
ಅದನ್ನ ಒಂದು ನಿಮ್ಮ ತಂದೆ ತಾಯಿ ಎಷ್ಟು ಶ್ರಮ ಬಿದ್ದು ನಿಮ್ಗೆ ಓದಿಸ್ತಾರೆ ಅನ್ನೋದೊಂದು ಮನದಲ್ಲಿ ಇಟ್ಕೊಳ್ಳಿ. ಯಾರು ತಂದೆ ತಾಯಿನ ಪೂಜಿಸ್ತಾರೋ, ವಿದ್ಯೆ ಕಲಿಸ್ಕೊಟ್ಟ ಗುರುಗಳ ಯಾರು ಗೌರವಿಸ್ತಾರೋ, ನಿಮ್ಮ ಮುಂದಿನ ಆದರ್ಶ ಒಂದು ಮೆಟ್ಟಲನ್ನ ನಿಮ್ಮ ಆತ್ಮತೃಪ್ತಿಗೆ ಯಾರು ಗುರಿಯಾಗಿ ಮೆಟ್ಟಿಲ್ತಿರೋ ಅವರು 100% ಸಮಾಜದಲ್ಲಿ ಅವರು ಉನ್ನತ ವ್ಯಕ್ತಿ ಆಗ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ದಯವಿಟ್ಟು ನಾನು ಬಂದ ಸ್ಟಾರ್ಟಿಂಗ್ ನೋಡಿದೆ, ಎಜುಕೇಶನ್ ಓದಕ್ಕೆ ಜಾಸ್ತಿ ಗಮನ ಕೊಡಿ, ಮೊಬೈಲು ಒಂದು ಒಳ್ಳೇದು ಬಳಸ್ಕೊಳ್ಳಿ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಇತ್ತಿನ ಯುವ ಪೀಳಿಗೆನ ಎಲ್ಲೆಲ್ಲೋ ಒಂದು ದಾರಿಗಳಿಗೆ, ಕೆಟ್ಟ ದಾರಿಗಳಿಗೆ ಕೊಂಡೊಯ್ತಿರೋದು ಹೆಚ್ಚು. ಅದ್ರ ಒಳ್ಳೆ ದಾರಿನೂ ಇದೆ, ಆದರೆ ನಾವು ಬಳಸ್ಕೊತಿರೋದು ಒಂದು ಕೆಟ್ಟ ದಾರಿಗಳನ್ನು ಬಳಸ್ಕೊತೀವಿ. ದಯವಿಟ್ಟು ಅದು ಯಾವ್ದಕ್ಕೂ ಮಾರು ಹೋಗ್ಬೇಡಿ. ನಮ್ಮ ಉದಯಣ್ಣರಲ್ಲಿ ಅರವಿಂದರಲ್ಲಿ ಹೇಳಿದ್ರು, ರಿಯಲ್ ಹೀರೋ ಬೇರೆ, ರಿಯಲ್ ಹೀರೋ ಬೇರೆ ಇರ್ತಾರೆ. ನೀವು ನಿಮ್ಮ ಆತ್ಮಕ್ಕೆ ನೀವೇ ರಿಯಲ್ ಹೀರೋ ಆಗಿ ನೀವು ಉನ್ನತ ಸ್ಥಾನಕ್ಕೆ ನಿಂತ್ರೆ ನಿಮ್ಮ ಹೆತ್ತ ತಂದೆ ತಾಯಿ ತಂದೆಗೆ ನೀವೇ ರಿಯಲ್ ಹೀರೋ ಆಗ್ತೀರ. ಅದರಿಂದ ದಯವಿಟ್ಟು.
ಇಂತಹ ಒಂದು ಕೊಡುಗೆಯನ್ನ ನೀಡಿ ಈ ಒಂದು ಯುವ ಪೀಳಿಗೆಗೆ ಮಾದರಿಯಾಗಿರುವಂತ ಆರ್ ಪ್ರಭುಸ್ವಾಮಿ ಅವರಿಗೆ ಇನ್ನೊಂದು ಬಾರಿ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಅಭಿನಂದಿಸೋಣ. ಈಗ ಅಭಿನಂದಿತರಿಗೆ ಅಭಿನಂದನೆ. ಎಲ್ಲ ಗಣ್ಯರು ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬನ್ನಿ, ಹಂಗೆ ನಿಂತ್ಕೊಳ್ಳಿ, ಹಂಗೆ ಲೈನಪ್ ನಿಂತ್ಕೊಳ್ಳಿ.
ಉದಯ್, ಬನ್ನಿ ಒಳಗಡೆ. ಉದಯ್, ಬನ್ನಿ, ಒಳಗಡೆ ಬನ್ನಿ.
ಹಾಂ, ಹೊಡೀರಿ.
ಏನಪ್ಪ, ಚಪ್ಪಾಳೆ ಹೊಡಿಬೇಕು ಬಂದ್ರೆ? ಯಾರು ಮೈಕ್ ಕೊಟ್ಬಿಡಿ.
ಈ ದಿನ ನಾಲ್ಕು ಸಂಸ್ಥೆಗಳ ವತಿಯಿಂದ ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಸೈನಿಕ ದಿನಾಚರಣೆ, ರೈತ ದಿನಾಚರಣೆ ಮತ್ತು ನಮ್ಮ ಹೆಮ್ಮೆಯ ರಾಷ್ಟ್ರ ಪ್ರೇಮಿಯಾದ ಸುಭಾಷ್ ಚಂದ್ರ ಬೋಸ್ ರವರ 128ನೇ ಜನ್ಮ ಜಯಂತಿಯ ಅಂಗವಾಗಿ ಸೈನಿಕರಿಗೆ ಮತ್ತು ರೈತರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡಿದಂತಹ ಎಲ್ಲ ಸಂಸ್ಥೆಯ ಮುಖಂಡರಿಗೆ ನಾನು ಮೊದಲನೇದಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಜವಾಗ್ಲೂ ಇದೊಂದು ಅತ್ಯಮೂಲ್ಯವಾದ ಕಾರ್ಯವೈಖರಿ, ಸಮಾಜಮುಖಿಯಾದ ಒಂದು ಕಾರ್ಯವೈಖರಿ. ನಮ್ಮೆಲ್ಲರಿಗೂ ತಿಳಿದಂತೆ ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾದ ರಾಷ್ಟ್ರ. ಶೇಕಡ 60ರಷ್ಟು ಜನ ಕೃಷಿಯನ್ನೇ ನಂಬಿ ಜೀವನವನ್ನ ಮಾಡ್ತಾ ಇದ್ದಾರೆ. ನಾವು ಪ್ರತಿ ವರ್ಷ ಡಿಸೆಂಬರ್ 23ನೇ ತಾರೀಕಿನಂದು ರೈತ ದಿನಾಚರಣೆಯನ್ನ ಆಚರಣೆಯನ್ನ ಮಾಡ್ತೇವೆ. ನಮ್ಮ ಎಲ್ಲ ವಿದ್ಯಾರ್ಥಿಗಳು ಮುಂದೆ ಭವಿಷ್ಯದಲ್ಲಿ ಒಳ್ಳೆ ಅಧಿಕಾರಿಗಳಾಗ್ತೀರಾ, ರಾಜಕಾರಣಿಗಳಾಗ್ತೀರಾ, ಮುಂದೆ ಏನೇ ಆಗಲಿ ರೈತರನ್ನ ಮೊದಲು ಗೌರವಿಸಿ, ಅವರ ಬೇಡಿಕೆಗಳನ್ನ ಈಡೇರಿಸಿ, ಅವರ ಪರವಾಗಿ ನಿಮ್ಮ ಕೆಲಸ ಕಾರ್ಯಗಳು ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ರೈತರನ್ನ ನಾವೆಲ್ಲರೂ ಸೇರಿ ಗೌರವಿಸೋಣ. ನಮ್ಮ ಇಡೀ ಜಗತ್ತಿಗೆ ಬೆಳಕನ್ನ ನೀಡುವಂತಹ, ಇಡೀ ಜಗತ್ತಿಗೆ ಒಂದು ಅನ್ನವನ್ನ ನೀಡುವಂತಹ ಏಕೈಕ ವ್ಯಕ್ತಿ ಅಂದ್ರೆ ಅದು ರೈತ. ನಾವು ನೀವೆಲ್ಲರೂ ಬಹುಶಃ ಹೆಚ್ಚಿನ ಭಾಗದ ಜನ ರೈತರೇ ಮಕ್ಕಳುಗಳೇ ಆಗಿದ್ದೇವೆ. ಹಾಗಾಗಿ ನಮ್ಮ ರೈತರನ್ನ ನಾವು ಗೌರವಿಸೋಣ, ಪ್ರೀತಿಸೋಣ, ಅವರ ಪರವಾಗಿ ನಾವು ಕೆಲಸವನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ದಿನಾಚರಣೆ ಅಂತ ಆಚರಣೆಯನ್ನ ಮಾಡ್ತೇವೆ. ಅಂತ ಆಚರಣೆಯನ್ನ ಮಾಡುವ ಮುಖಾಂತರ ನಮ್ಮ ಸೈನಿಕರಿಗೆ ನಾವು ಗೌರವನ ಸಲ್ಲಿಸ್ತೇವೆ. ಈ ವೇದಿಕೆಯ ಮುಖಾಂತರ ನಮ್ಮ ಭಾರತೀಯ ಎಲ್ಲ ಸೈನಿಕರಿಗೆ ನಾನು ಅನಂತ ಕೋಟಿ ನಮಸ್ಕಾರಗಳನ್ನ ಈ ವೇದಿಕೆ ಮೂಲಕ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.